ನೀನು ಯಮನೇ ಸರಿಯಪ್ಪ, ಯಮನೇ ನೀನು. ಈ ಹಂಗಹೀನ ಭಂಗ ನೋಡಕ್ ಬಂದಿದ್ದೀಯಲ್ಲ, ನಿನಗೆ ಮನಸ್ಸಾದ್ರೂ ಹ್ಯಾಂಗೆ ಬಂತಪ್ಪ? ಹೇ ಪರಮಾತ್ಮ, ನಾಡಾಳುವ ದೊರೆಯನ್ನ ತಂದು ಈ ಧರೆಯೊಳಗಿ ಗತಿಗೆ ತಂದೊಡ್ಡಿದ್ದೀಯಲ್ಲ. ಬಲಗೈ ಬಲಗಾಲನ್ನು ಕಳೆದುಕೊಂಡು ಸತಿಸುತರನ್ನ ದೂರ ಮಾಡಿಕೊಂಡು ಅದೆಷ್ಟು ನೊಂದು ಬೆಂದು ನನ್ನ ಮನ ನೊಂದಿದೆ ತಂದೆ. ನಿನಗೆ ಮನಸ್ಸು ಹೇಗಪ್ಪ ಬಂತು? ನಿನ್ನ ಮನಕ್ಕೆ ಕರಗುತ್ತಿಲ್ಲವೇ? ಕಲ್ಲಾಗಿ ನೀ ಕುಳಿತೆಯ ಸ್ವಾಮಿ, ಕಲ್ಲಾಗಿ ನೀ ಕುಳಿತೆಯ ದೇವಾ, ಕಲ್ಲಾಗಿ ನೀ ಕುಳಿತೆಯ. ಭಕ್ತವತ್ಸಲನೆಂಬ ಬಿರುದು ಒತ್ತ ನೀನು, ಭಕ್ತವತ್ಸಲನೆಂಬ ಬಿರುದು ಒತ್ತ ನೀನು, ಭಕ್ತರಿಗ ದೀನ ನಾಗಿರಬೇಡವೇ. ದೇವಾ ಶನಿ ದೇವಾ, ಭಕ್ತವತ್ಸಲನೆಂಬ ಬಿರುದು ಒತ್ತ ನೀನು, ಭಕ್ತರಿಗ ದೀನ ನಾಗಿರಬೇಡವೇ. ಮಾಗಡಿ ರಂಗಯ್ಯ ನೀ ಬಂದು ನೋಡಯ್ಯ, ಮಾಗಡಿ ರಂಗಯ್ಯ ನೀ ಬಂದು ನೋಡಯ್ಯ, ಏಕೋ ಈ ಕೋಪ ದೇವಾ, ಏಕೋ ಈ ತಾಪ, ಏಕೋ ಈ ಕೋಪ ಶನಿದೇವ, ಏಕೋ ಈ ತಾಪ. ಕರುಣಾಳು ನೀನಾಗಿ ಕಣ್ಣಿಲ್ಲದಂತಾಗಿ, ಕರುಣಾಳು ನೀನಾಗಿ ಕಣ್ಣಿಲ್ಲದಂತಾಗಿ, ಕಲ್ಲಾಗಿ ನೀ ಕುಳಿತೆಯ ಸ್ವಾಮಿ, ಕಲ್ಲಾಗಿ ನೀ ಕುಳಿತೆಯ. ಆಶ್ರಿತ ಫಲದಾತ ಪೋಷಿತ ಜನನಯನೆ, ಆಶ್ರಿತ ಫಲದಾತ ಪೋಷಿತ ಜನನಯನೆ, ಏತಕೋ ಕೋಪ ಏ ರವಿತನಯ. ಆಶ್ರಯದಾತ ಪೋಷಿತ ನೀನೆ ಏತಕೋ ಕೋಪ ಏ ರವಿತನಯ. ಕರೆಯುವೆ ಬಾರಯ್ಯ ಓಡೋಡಿ, ಕರೆಯುವೆ ಬಾರಯ್ಯ ಓಡೋಡಿ, ನೀ ಕೇಳದೆ ಈ ಮೊರೆಯೋ ಶನಿದೇವ, ಕೇಳದೆ ಈ ಮೊರೆಯೋ. ಕರುಣಾಳು ನೀನಾಗಿ ಕಣ್ಣಿಲ್ಲದಂತಾಗಿ, ಕರುಣಾಳು ನೀನಾಗಿ ಕಣ್ಣಿಲ್ಲದಂತಾಗಿ, ಕಲ್ಲಾಗಿ ನೀ ಕುಳಿತೆಯ ಸ್ವಾಮಿ, ಕಲ್ಲಾಗಿ ನೀ ಕುಳಿತೆಯ ದೇವಾ, ಕಲ್ಲಾಗಿ ನೀ ಕುಳಿತೆಯ. ಭಕ್ತಿ ಒಂದಕ್ಕಲ್ಲದೆ ಭಗವಂತ ಕರಗುವುದು ನಮ್ಮ ಆಡಂಬರಕ್ಕಾಗಲಿ ಅಹಂಕಾರಕ್ಕಾಗಲಿ ಯಾವುದಕ್ಕೂ ಅವನ ಮನಸ್ಸು ಕರಗೋದಿಲ್ಲ. ಕಲ್ಲಾಗಿದ್ದರೂ ಕೂಡ, ಗುಡಿಯಲ್ಲಿ ಎಲ್ಲೇ ಕುಳಿತಿದ್ದರೂ ಕೂಡ ಭಗವಂತ ಭಕ್ತರು ತಾನು ಬೇಡ ಬಿಟ್ಟರೆ ಆ ಕಲ್ಲು ಕೂಡ ಕರಗಿ ಬಂದಿರುವಾಗ ಬೆಟ್ಟದಷ್ಟು ಕಷ್ಟವನ್ನು ತಾನು ಪಾರ ಮಾಡ್ತಾನೆ ಅಂತಕ್ಕಂಥದ್ರಲ್ಲಿ ಯಾವ ಸಂದೇಹವಿಲ್ಲ. ವಿಚಾರ ತಿಳಿಯಿತು ಯಾರಿಗೆ? ಪುಷ್ಪಮಂಜರಿಯ ತಂದೆಯಾದಕ್ಕಂಥ ಮಹಾರಾಜನಿಗೆ. ತೇರೋ ತೇಜೋ ವಿರಾಜಕನಾಗಿದ್ದಾನೆ ಭಗವಂತ. ಆಶೀರ್ವಾದ ಮಾಡಿದ ಮೇಲೆ ಮಹಾಂದಾತ ಚಕ್ರವರ್ತಿ ಕಳೆದು ಹೋದ ಕೈಕಾಲುಗಳು ಪ್ರಾಪ್ತವಾಗೋದು, ಮಕ್ಕಳು ಕೂಡ ಹತ್ತಿರ ಬಂದು ಹೆಂಡತಿಯು ಬಂದು ಸೇರಿದ್ರು. ಮಹಾರಾಜನಿಗೆ ತಿಳಿದು ಓಡೋಡಿ ಬಂತಾ ಇದ್ದಾನೆ. ಸ್ವಾಮಿ, ಏಕಮಾತ್ರ ಪುತ್ರಿ, ನನಗೊಬ್ಬಳೇ ಮಗಳು, ಇವಳನ್ನು ಬಿಟ್ಟರೆ ನನಗೆ ಗತಿ ಇಲ್ಲ, ದಯಮಾಡಿ ನನ್ನ ರಾಜ್ಯವೂ ಕೂಡ ನಿನ್ನದಾಗಲಿ, ಬನ್ನಿ. ಆ ಕಾಶಿ ಪಟ್ಟಣಕ್ಕೆ ಯಾವ ಬಿಂದುಮತಿ ಮಹಾರಾಣಿಯನ್ನ, ಪುರುಕುತ್ಸ ಅಂಬರೀಷ ಮಕ್ಕಳನ್ನ, ಮಹಂದಾತ ಚಕ್ರವರ್ತಿಯನ್ನ, ಪುಷ್ಪಮಂಜರಿಯನ್ನ ಕರೆತಂದು ಆ ರಾಜ್ಯವನ್ನು ಇವರಿಗೆ ಒಪ್ಪಿಸಿ, ಯಾವ ರಾಜ್ಯವನ್ನ, ಆ ಕಾಶಿ ಪಟ್ಟಣವನ್ನ ಮಹಾರಾಜ ತಾನು ಒಪ್ಪಿಸಿ, ಯಾವ ಅಳಿಯ ಮಗಳಿಗೆ ಕೊಡಬೇಕಾದ ಬಳುವಳಿಯನ್ನು ಕೊಟ್ಟು ಆನಂದವಾಗಿ ಧಾತ್ರಿಪುರದ ಕಡೆ ಕಳಿಸಿಕೊಡ್ತಾ ಇದ್ದಾನೆ. ಹೋಗಿ ನಿಮ್ಮ ಪಟ್ಟಣಕ್ಕೆ ಹೋಗಿ ನೀವು ಸುಖವಾಗಿ ಬಾಳಿ ಎಂದಾಗ ಯಾವ ಮಹಾನುಭಾವ ನೇರವಾಗಿ ಧಾತ್ರಿ ಪಟ್ಟಣಕ್ಕೆ ಬಂದು ತಾನು ಪಟ್ಟಂಥ ಕಷ್ಟವನ್ನು, ನಡೆದಂಥ ದಾರಿಯನ್ನು ಎಲ್ಲ ಪ್ರಜೆಗಳಿಗೂ ಸವಿಸ್ತಾರವಾಗಿ ಹೇಳಿ ಮಹಾಂದಾತ ಚಕ್ರವರ್ತಿ ಆರು ರಾಯರ ಗಂಡ, ಮೂರು ಲೋಕವ ಕಂಡ ವಿಧಿಮಿಂಡ ಎಂಬ ಬಿರುದನ್ನು ಹೊತ್ತಂಥವನು.
ಆ ಭಗವಂತನ ದಯೆಯಿಂದ ಸಕಲ ಸೌಭಾಗ್ಯವನ್ನು ಪಡ್ಕೊಂಡು ಇಂದಿನ ರೂಪಿಗಿಂತ ಅತಿಶಯವಾದ ರೂಪು, ಇಂದಿನ ಐಶ್ವರ್ಯಕ್ಕಿಂತ ಯಥೇಚ್ಛವಾದ ಐಶ್ವರ್ಯ ಎಲ್ಲವನ್ನು ಪಡ್ಕೊಂಡು ಸುಖವಾಗಿ ಬಾಳಿ ಕೈವಲ್ಯ ಪದವಿಯನ್ನು ಪಡೆದಿದ್ದಾನೆ ಮಹಾನುಭಾವ ಮಹಾನ್ ದಾತ ಚಕ್ರವರ್ತಿ ಎಂದ ಮೇಲೆ ಆ ಪರಮಾತ್ಮ ಹೇಗೆ ಕರೆದು ಅವರಿಗೆ ವರವನ್ನು ಕೊಟ್ಟು ದಯಪಾಲಿಸಿದ್ನೋ, ಕಷ್ಟವನ್ನೆಲ್ಲ ಕರಗಿಸಿ ದೂರ ಮಾಡಿದ್ನೋ, ಅದರಂತೆಯೇ ಈ ನಮ್ಮ ಶ್ರೀಮಾನ್ ವೆಂಕಟಪ್ಪನವರ ಮನೆಯಲ್ಲಿ ಯಾವುದೇ ದುರಿತ ದೋಷಗಳು, ದುಮ್ಮಾನಗಳು, ತೊಂದರೆ ತೊಡಕುಗಳು ಏನೇ ಇದ್ದರೂ ಕೂಡ ಆ ಭಗವಂತ ಎಲ್ಲವನ್ನ ಸರ್ವನಾಶ ಮಾಡಿ ಸನ್ಮಾರ್ಗವನ್ನು, ಒಳ್ಳೆ ಮನಸ್ಸನ್ನು ಸರ್ವರಿಗೂ ಕೂಡ ಈ ಮನೆಯಲ್ಲಿ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಯಾವಾಗಲೂ ನೆಲೆಯಾಗಿರುವಂತೆ ಪರಮಾತ್ಮ ಅನುಗ್ರಹಿಸಲಿ. ಈ ಕಥೆಯನ್ನು ಕೇಳಿದ ನಿಮ್ಮೆಲ್ಲರಿಗೂ ಕೂಡ ಭಗವಂತ ಆಯುರ ಆರೋಗ್ಯ ಆಯುಷ್ಯ ಭಾಗ್ಯವನ್ನು ಕೊಡಲಿ, ನಮಗೂ ಕೂಡ ಏನೋ ಅಲ್ಲಿಂದ ಅಲ್ಲಿಗಾರ ಕೊಡಲಿ ಅಂತ ಕೇಳಿಕೊಂಡು ಯಾವ ಮಹಂದಾತ ಚಕ್ರವರ್ತಿ ಶನೇಶ್ವರ ಸ್ವಾಮಿಯ ಪ್ರಚಂಡ ಲೀಲೆ ಅಂತಕ್ಕಂಥ ಈ ಶನಿ ಕಥೆಗೆ ನಾವು ಮಂಗಳವನ್ನು ಪಾಡೋಣ.
ಹ್ಞೂ, ಎಲ್ಲಾರ್ತಿ ಸ್ವಾಮಿಗೆ ಬೆಳಗಮ್ಮ.
ಇದು ತಗೊಳ್ಳಿ ಅಕ್ಷತೆ,
ಇಲ್ಲೇ ಐತಿ ಕೊಡು.
ಎಲ್ರಿಗೂ ಕೊಡಿ, ಎಲ್ರಿಗೂ ಕೊಡಿ.
ಎಳ್ಳಾರ್ತಿ ಬೆಳಗ್ಬಿಡಮ್ಮ, ಆಮೇಲೆ ಅಕ್ಷತೆ ಹಾಕ್ತೀವಿ. ಹೇಳು, ಎಳ್ಳ ಎಳ್ಳಾರ್ತಿ ಬೆಳಗಣ ಅಂತ.
ಅಪ್ಪ, ಎಳ್ಳಾರ್ತಿ ಅಂತೆ ಬೆಳಗ್ಗೆ.
ಆ ಯಪ್ಪಂಗ್ ಕೇಳು.
ಅಂಕಲ್, ಇದು ಎಳ್ಳಾರ್ತಿ ಅಂತೆ ಬೆಳಗ್ಬೇಕಂತೆ.
ಬೆಳಗ್ಬಿಡಿ, ಆಗೋಗ್ಲಿ, ಇವರು ಎಳ್ಳಾರ್ತಿ ಮಾಡಿಬಿಡ್ಲಿ. ಹ್ಞೂ.
ಹ್ಞೂ, ನೀವಿಬ್ರೇ ಬೆಳಗ್ರಿ.
ಕರುಣಿಸಿ ಪೊರೆಯೋ ಶ್ರೀ ಶನಿದೇವ, ವರವನು ಕರುಣಿಸೋ ಮಹಾನುಭಾವ. ಕರುಣಿಸಿ ಪೊರೆಯೋ ಶ್ರೀ ಶನಿದೇವ, ವರವನು ಕರುಣಿಸೋ ಮಹಾನುಭಾವ. ತಂದೆಯು ನೀನೆಂದು ನಂಬಿ ಬಂದೇವಪ್ಪ, ತಂದೆಯು ನೀನೆಂದು ನಂಬಿ ಬಂದೇವಪ್ಪ, ಕಂದನ ಚರದೊಳು ಕೈ ಎತ್ತಿ ಮುಗಿವೆವೋ, ಕಂದನ ಚರದೊಳು ಕೈ ಎತ್ತಿ ಮುಗಿವೆವೋ, ಆರತಿ ಬೆಳಗುವೆ ಬಾರಪ್ಪ, ಆನಂದದ ಕಂದ ನೀನೆ ಕಾಣಪ್ಪ.
ಆರತಿ ಬೆಳಗುವೆ ಬಾರಪ್ಪ, ಆನಂದದಿಂದ ನಲಿದಾಡಪ್ಪ. ಏಕೋ ಕೋಪ ಶನಿವಾರ ನಿನಗೆ, ಏಕೋ ಕೋಪ ಶನಿವಾರ ನಿನಗೆ, ತಾಪವ ನೀಗಿಸೋ ಮಹಾನುಭಾವ, ತಾಪವ ನೀಗಿಸೋ ಮಹಾನುಭಾವ, ಆರತಿ ಬೆಳಗುವೆ ಬಾರಪ್ಪ, ಆನಂದದಿಂದ ಬಾರಪ್ಪ. ಬಾರೋ ಶನಿರಾಯ, ಬಾರೋ ಮಹಾದೇವ, ಬಾರೋ. ಕರೆಯುವೆ ಬಾರೋ ಶನಿದೇವ, ಕಡು ಕಷ್ಟವ ನೀಗೋ ನೀನೆಯೋ. ಕರೆಯುವೆ ಬಾರೋ ಶನಿದೇವ, ಕರಗಿದ ಕಷ್ಟವ ನೀದೇ. ಭಕ್ತಿಯು ನೀನೇ ಶಕ್ತಿಯು ನೀನೇ ಎಂದು ನಂಬಿದೆವೋ, ಭಕ್ತಿಯು ನೀನು ಶಕ್ತಿಯು ನೀನೇ ಎಂದು ನಂಬಿದೆವೋ. ಬೇಡಿದ ವರವ ಕರುಣಿಸ ತಂದೆ ಓಡಿ ನೀ ಬಾರಯ್ಯ, ಬೇಡಿದ ವರವನು ಕರುಣಿಸ ತಂದೆ ಓಡಿ ನೀ ಬಾರೈ ಬಾರಯ್ಯ ಶನಿದೇವ. ಬಾಬಾರೋ ಶನಿದೇವ. ಬಡವನು ನಾನು ಕರೆವೆನು ಬಾರೋ ದಡ ದಡ ಎಂದು ಬಾರಯ್ಯ, ಬಡವನು ನಾನು ಕರೆವೆನು ಬೇಗ ದಡ ದಡ ನೀನು ಬಾರಯ್ಯ, ಬಾರಯ್ಯ ಶನಿದೇವ. ಬಾಬಾರೋ ಶನಿದೇವ, ಬಾಬಾರೋ ಶನಿದೇವರ ಪಾದಕ್ಕೆ ಗೋವಿಂದ. ಭಕ್ತರುದ್ಧಾರ. ಜಯ ನಮ ಪಾರ್ವತೀ ಪದಯೇ ಹರ ಹರ. ಎಲ್ರಿಗೂ ಅಕ್ಷತೆ ಕೊಡಿ. ಮಹಾಮಂಗಳಾರತಿ.